Kannada ಚಿತ್ರರಂಗದಲ್ಲಿ ಹಲವಾರು ಯುವ ಕಲಾವಿದರು ಸೇರಿ ವಿಘ್ನೇಶ್ವರ ಮೂವೀಸ್ನ ಲಾಂಛನದಲ್ಲಿ ಭದ್ರಾವತಿಯ ನಾಗರಾಜ್ ಅವರ ನಿರ್ಮಾಣದ ಸಂಸ್ಥೆಯಿಂದ ಹೊಸ ನಿರ್ದೇಶಕರಾಗಿ ಯುವ ಪ್ರತಿಭೆ ಚಂದ್ರಮೌಳಿಯವರ ಒಂದು ಮಾರ್ಗದರ್ಶನದಲ್ಲಿ ಅತ್ಯುತ್ತಮವಾದಂಥ ರೀತಿಯಲ್ಲಿ ನಮ್ಮ ಗ್ರಾಮೀಣ ಪ್ರದೇಶದ ಯುವಕ ತುಮಕೂರು ಜಿಲ್ಲೆಯ ರಾಮಗೌಡ ಅಂತಕ್ಕಂಥ ಸ್ನೇಹಿತರು ಈ ಒಂದು ಚಿತ್ರದಲ್ಲಿ ಯುವ ನಾಯಕನಾಗಿ ಅತ್ಯುತ್ತಮವಾದಂಥ ರೀತಿಯಲ್ಲಿ ಈ ಒಂದು ಚಿತ್ರದಲ್ಲಿ ನಟನೆಯನ್ನು ಮಾಡಿದ್ದಾರೆ. ಉತ್ತಮವಾದಂಥ ರೀತಿಯಲ್ಲಿ ಒಂದು ತಾಂತ್ರಿಕ ವರ್ಗದ ಹಲವಾರು ಯುವಕರ ಜೊತೆಗೂಡಿ ಅತ್ಯಂತ ಯಶಸ್ವಿಯಾದಂಥ ರೀತಿಯಲ್ಲಿ ಚಿತ್ರವನ್ನೇ ನಿರ್ಮಾಣ ಮಾಡಿದ್ದಾರೆ. ನಾಡಿನ ಜನತೆಗೆ, ಚಿತ್ರಪ್ರೇಮಿಗಳಿಗೆ ಈ ಒಂದು ಚಿತ್ರಕ್ಕೆ ತಮ್ಮೆಲ್ಲರ ಆಶೀರ್ವಾದ, ತಮ್ಮಗಳ ಒಂದು ಸಹಕಾರವನ್ನ ತಮ್ಮೆಲ್ಲರಿಂದ ಈ ಒಂದು ಯುವಕರು ಮುಂದೆ ಕನ್ನಡ ಚಿತ್ರರಂಗದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಉತ್ತಮವಾದ ಚಿತ್ರಗಳನ್ನು ನಿರ್ಮಾಣ ಮಾಡಲಿಕ್ಕೆ ಅವರಿಗೆ ಎಲ್ಲಾ ರೀತಿಯ ಒಂದು ಆಶೀರ್ವಾದವನ್ನು ಮಾಡಬೇಕು ಅಂತಕ್ಕಂತಹ ಮನವಿಯನ್ನು ಮಾಡ್ತೇನೆ. ಇದೇ ತಿಂಗಳು 24ನೇ ತಾರೀಕು ಅತ್ಯುತ್ತಮವಾದ ರೀತಿಯಲ್ಲಿ ಬಂದಿರತಕ್ಕಂತ ಒಂದು ಚಿತ್ರ ದಿಲ್ಮಾರ್ ಅಂತಕ್ಕಂಥ ಚಿತ್ರವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ತಮ್ಮೆಲ್ಲರ ಒಂದು ಶುಭ ಹಾರೈಕೆ ದೀಪಾವಳಿಯ ಒಂದು ಸಂದರ್ಭದಲ್ಲಿ ಅಂತಕ್ಕಂಥ ಒಂದು ಮನವಿಯನ್ನು ಮಾಡೋದ್ರ ಜೊತೆಗೆ ಇವರೆಲ್ಲರಿಗೂ ಯಶಸ್ಸು ದೊರಕಲಿ ಅಂತಕ್ಕಂಥ ಶುಭ ಹಾರೈಸ್ತೇನೆ.